ಆಗ ನಾನು ಜಾನ್ವಿ ಅವರಿಬ್ರು ಕೂಡ ಒಂದಿನ ಮಾತಾಡ್ಕೊ ಅಂದ್ರೆ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮಾತಾಡ್ಕೋತೀವಿ ವಿತೌಟ್ ಮೈಕ್ಸ್. ನಾನ್ ಹೇಳಲ್ಲ, ಅವರೇ ಹೇಳ್ತಾರೆ. ನಾವಿಬ್ರು ಕೂಡ ದೂರ ಆಗಿದೀವಿ ಅಂತ ತೋರಿಸ್ಕೊಳ್ಳುವಂತಹ ನಾಟಕ ಮಾಡೋಣ. ಅಲ್ಲಿ ರಕ್ಷಿತನ್ ವಿಚಾರ ಅಂತ ಬಂದಾಗ್ಲೂ ಕೂಡ ಎಲ್ಲೋ ಅದ್ ಪ್ರಾರಂಭ ಆಗೋದು ಜಾನ್ವಿ ಅವರಿಂದ. ಗೆಜ್ಜೆ ಅಂತ ಹೇಳ್ತಾರೆ, ಗೆಜ್ಜೆನ ಅವರೇ ತಗೊಂಡ್ ಬಂದಿರ್ತಾರೆ. ಪ್ರಾರಂಭ ಮಾಡೋಣ ಅನ್ನೋ ಐಡಿಯಾನು ಅವರೇ ಕೊಡ್ತಾರೆ.
ಈ ಚಪ್ಪಲಿ ಇಲ್ಲಿ ಬಿಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ ನನಗ್ ಟಾಂಗ್ ಕೊಡ್ತಾರೆ ಜೊತೆಲಿ ಇದ್ದವಳಿಗೆ.
ರಕ್ಷಿತನ್ ನಾನ್ ಸಾರಿ ಇಲ್ಲಿ ಮಾಡ್ತಿದ್ದಾರೆ ಅಂತ ಖಂಡಿತ ಅರ್ಥ ಆಗುತ್ತೆ.
ರಕ್ಷಿತಾ ನಾನ್ accept ಮಾಡಿಲ್ಲ. ಅವ್ಳು ನನ್ನ ತಂಗಿ ಅನ್ನೋ ಪದ ಬಳಸ್ಬೇಡಿ ಆಯ್ತಾ? ಅದು ನಿಮಗ್ ಸೂಟ್ ಆಗಲ್ಲ ಚರ್ಚೆ ಇದೆ.
ಅಲ್ಲಲ್ಲ, ಅಶ್ವಿನಿ ಹೇಗೆ ಬಲಿಕ ಬಕ್ರ ಆದ್ರು, ಹೇಗೆ ಜಾನ್ವಿ ಹೀರೋಯಿನ್ ಆದ್ರು ಅಂತ ಪಾಪ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್.
ಅಶ್ವಿನಿ ಅವರೇ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಬಿಗ್ ಬಾಸ್ ಮನೆಯಲ್ಲಿ ಯಾವಾಗ ಯಾರಿಗೆ ಏನಾಗತ್ತೆ, ಯಾರ ಸ್ನೇಹ ಸಂಬಂಧ ಯಾವಾಗ ಕಳಚಿ ಹೋಗುತ್ತೆ, ಯಾರ ಮಧ್ಯೆ ಯಾವಾಗ ಪ್ರೀತಿ ಹುಟ್ಟತ್ತೆ, ಯಾರ ಮಧ್ಯೆ ಯಾವಾಗ ಸ್ನೇಹ ಮೂಡುತ್ತೆ, ಯಾವುದನ್ನು ಕೂಡ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಬಿಗ್ ಬಾಸ್ ಶೋ ಆರಂಭ ಆಗ್ತಾ ಇದ್ದಂತೆ ತಮ್ಮ ಸ್ನೇಹದ ಮೂಲಕವೇ ಸದ್ದು ಮಾಡಿದವರು ಜಾಹ್ನವಿ ಹಾಗೂ ಅಶ್ವಿನಿ ಗೌಡ. ಅಪ್ಪಟ ಸ್ನೇಹಿತರ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಇಬ್ರು ಕೂಡ ಪೋಸ್ ಕೊಟ್ರು. ಆ ಬಳಿಕ ಏನೆಲ್ಲ ಆಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿದ ಅಶ್ವಿನಿ ಹಾಗೂ ಜಾಹ್ನವಿ ಕೊನೆಗೆ ಆ ಜಾಲದಲ್ಲಿ ತಾವೇ ಸಿಲುಕೊಳ್ತಾರೆ. ಅದು ದೊಡ್ಡ ಮಟ್ಟಿಗೆ ವಿವಾದಕ್ಕೆ ಕಾರಣ ಆಗತ್ತೆ. ಕಿಚ್ಚ ಸುದೀಪ್ ಅವರಿಂದ ಇಬ್ರು ಕೂಡ ವಾರ್ನಿಂಗ್ ಅನ್ನ ಪಡ್ಕೊಳ್ತಾರೆ. ಈ ಎಲ್ಲ ಬೆಳವಣಿಗೆಗಳು ತಣ್ಣಗಾಯ್ತು ಅನ್ನೋದ್ರಲ್ಲಿ ಮತ್ತೊಂದು ವಿವಾದವನ್ನ ಅಶ್ವಿನಿ ಗೌಡ ಮೈ ಮೇಲೆ ಎಳ್ಕೊಳ್ತಾರೆ. ಸುಖ ಸುಮ್ಮನೆ ರಕ್ಷಿತಾ ಮೇಲೆ ಸುಳ್ಳು ಆರೋಪವೊಂದನ್ನ ಮತ್ತೆ ಮಾಡ್ತಾರೆ, ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ದಾರೆ ಅಂತ. ಈ ವಿಚಾರ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟರ ಮಟ್ಟಿಗೆ ಸದ್ದಾಗದೇ ಇದ್ರು ಹೊರಗಡೆ ದೊಡ್ಡ ಮಟ್ಟದಲ್ಲಿ ಸದ್ದಾಗತ್ತೆ. ಲಾಸ್ಟ್ ಕಿಚ್ಚನ ಪಂಚಾಯಿತಿಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಲ್ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಮಾತಾಡ್ತಾರೆ. ಅಶ್ವಿನಿ ಗೌಡ ಮಾಡಿದ್ದು ತಪ್ಪು ಅನ್ನೋದನ್ನ ವಿಟಿ ಸಹಿತ ತೋರಿಸ್ತಾರೆ. ಆ ಮೂಲಕ ಇಡೀ karnataka ದಾದ್ಯಂತ ಚರ್ಚೆಗೆ ಗ್ರಾಸ ಆಗಿದ್ದಂಥ ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಯನ್ನ ಕೊಟ್ಟು ಆ ಒಂದು ವಿವಾದಕ್ಕೆ ತೆರೆ ಎಳೆಯುವಂತಹ ಪ್ರಯತ್ನವನ್ನ ಸುದೀಪ್ ಅವರು ಮಾಡ್ತಾರೆ. ಈ ಎಲ್ಲ ಬೆಳವಣಿಗೆಗಳು ಆಗೋದರ ಮುಂಚೆ, ಅಂದ್ರೆ ಕಿಚ್ಚನ ಪಂಚಾಯಿತಿ ಆಗೋದಕ್ಕೆ ಮುಂಚೆ ಪರಸ್ಪರ ದೂರ ಆಗಿದ್ದಂಥ ಅಶ್ವಿನಿ ಹಾಗೂ ಜಾಹ್ನವಿ ಅವರ ಮಧ್ಯೆ ಮತ್ತೆ ಸ್ನೇಹ ಚಿಗುರೊಡಿತಾ ಇತ್ತು. ಆದ್ರೆ ಈ ಪಂಚಾಯಿತಿ ಆದ ಬಳಿಕ ಇಬ್ಬರ ನಡುವೆ ದೊಡ್ಡದೊಂದು ಕಂದಕ ಏರ್ಪಟ್ಟಿದೆ. ನಿನ್ನೆಯ ಎಪಿಸೋಡ್ ಅನ್ನ ಗಮನಿಸಿದ್ರೆ ಅದು ಎಷ್ಟರ ಮಟ್ಟಿಗೆ ಇಬ್ಬರಲ್ಲೂ ಕೂಡ ಪರಸ್ಪರ ಒಂದಷ್ಟು ವೈರತ್ವ ಮೂಡುವ ಹಾಗೆ ಮಾಡಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತಾಗತ್ತೆ. ಅಶ್ವಿನಿ ಅವರು ಹಾಗೇನೆ ಜಾಹ್ನವಿ ಮಧ್ಯೆ ಮಾತಿನ ಯುದ್ಧವೇ ನಡೆದು ಹೋಗಿದೆ. ಹಾಗೆ ಮುಂದಿನ ವಾರ ಕೂಡ ಅಶ್ವಿನಿ ಅವರಿಗೆ ಕಿಚ್ಚನಿಂದ, ಜೊತೆಗೆ ಜಾಹ್ನವಿ ಅವರಿಗೂ ಕೂಡ ಕಿಚ್ಚನಿಂದ ಕ್ಲಾಸ್ ಪಕ್ಕ ಅನ್ನೋ ವಿಚಾರ ಇದೀಗ ರಿವೀಲ್ ಆಗಿದೆ.
ಕಳೆದ ಸಂಚಿಕೆಯಲ್ಲಿ ಪ್ರತಿ ಕಿಚ್ಚನ ಸಂಚಿಕೆ ಏನ್ ಬರುತ್ತೆ ಎಪಿಸೋಡ್ ವೀಕೆಂಡ್ನಲ್ಲಿ ಪ್ರತಿ ಬಾರಿ ಕೂಡ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರಿಗೆ ಏನಾದ್ರೊಂದು ಕ್ಲಾಸನ್ನ ತೆಗೆದುಕೊಳ್ತಾನೆ ಇರ್ತಾರೆ. ಅಷ್ಟರ ಮಟ್ಟಿಗೆ ಅವರು ಏನಾದ್ರೊಂದು ಎಡವಟ್ಟನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಾನೆ ಇರ್ತಾರೆ. ಈ ವಾರ ಕೂಡ ಅವರಿಗೆ ಕ್ಲಾಸ್ ಫಿಕ್ಸ್ ಅನ್ನೋದು ಗೊತ್ತಾಗಿದೆ. ಅಶ್ವಿನಿ ಮೇಲೆ ಜಾಹ್ನವಿ ಅವರು ತಿರುಗಿ ಬಿದ್ದಿದ್ದಾರೆ. ಜಾಹ್ನವಿ ಮೇಲೆ ಅಶ್ವಿನಿ ಅವರು ಬೇಸರಗೊಂಡಿದ್ದಾರೆ. ಇಷ್ಟು ದಿನ ರಕ್ಷಿತಾನನ್ನ ಟಾರ್ಗೆಟ್ ಮಾಡಿ ಆಕೆಗೆ ನೋವು ಕೊಡ್ತಾ ಇದ್ದಂತಹ ಇಬ್ಬರು ಸ್ನೇಹಿತರು ಇದೀಗ ತಮ್ಮ ನಡುವೆಯೇ ಕಂದಕ ಮೂಡಿ ಕಣ್ಣೀರು ಹಾಕೋ ಪರಿಸ್ಥಿತಿ ಬಂದಿದೆ. ಅದಕ್ಕೀಗ ವೀಕ್ಷಕರು ಕರ್ಮ ರಿಟರ್ನ್ಸ್ ಅಂತ ಹೇಳ್ತಿದ್ದಾರೆ. ಈ ವಿಚಾರವನ್ನ ಸೈಡ್ಗಿಡೋಣ. ಇನ್ನು ನಿನ್ನೆಯ ಎಪಿಸೋಡ್ ಮೂಲಕ ಒಂದು ಕರಾಳ ಸತ್ಯ ಬಯಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಮೈಕ್ ಇಲ್ಲದೆ ಏನನ್ನೂ ಕೂಡ ಹೇಳುವ ಹಾಗಿಲ್ಲ ಅನ್ನೋ ರೂಲ್ಸ್ ಇದೆ. ಆದ್ರೆ ಈ ಒಂದು ರೂಲ್ಸ್ಗೆ ವಿರುದ್ಧವಾಗಿ ಅಶ್ವಿನಿ ಹಾಗೆ ಜಾಹ್ನವಿ ನಡ್ಕೊಂಡಿದ್ದಾರೆ ಅನ್ನೋದು ಅಶ್ವಿನಿ ಅವರಿಂದಲೇ ರಿವೀಲ್ ಆಗಿದೆ. ಹಾಗಾಗಿ ಈ ವಾರ ಕೂಡ ಕಿಚ್ಚನಿಂದ ಇಬ್ಬರಿಗೂ ಕ್ಲಾಸ್ ಫಿಕ್ಸ್. ಮೈಕ್ ಇಲ್ಲದೆ ಹೋಗ್ಬೇಕಾದ ಜಾಗದಲ್ಲಿ ಒಬ್ಬರೇ ಹೋಗ್ಬೇಕು ಅನ್ನೋ ನಿಯಮ ಇದೆ. ಆದ್ರೆ ಡ್ರೆಸ್ಸಿಂಗ್ ರೂಮ್ಗೆ ಇಬ್ರು ಕೂಡ ಮೈಕ್ ಇಲ್ಲದೆ ಹೋಗಿದ್ದಾರೆ. ಆದ್ರೆ ಹೋಗಿ ಸುಮ್ನೆ ಬಂದಿಲ್ಲ, ಅಲ್ಲೊಂದಷ್ಟು ಪಿತೂರಿ ಮಾಡಿದ್ದಾರೆ ಅನ್ನೋದನ್ನ ಅಶ್ವಿನಿ ಅವರೇ ರಿವೀಲ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗೆಜ್ಜೆ ವಿಚಾರಕ್ಕೆ ಜಗಳ ನಡೆದ ಬಳಿಕ ಇಬ್ಬರೂ ಕೂಡ ಮನೆಯವರ ಎದುರು ಮಾತು ಬಿಟ್ಕೊಳ್ಳೋಣ ಅಂತ ಹೇಳಿದ್ರಂತೆ. ಈ ಮಾತುಕತೆ ನಡೆದಿದ್ದು ಡ್ರೆಸ್ಸಿಂಗ್ ರೂಮ್ ನಲ್ಲಿ. ಆಗ ಯಾವುದೇ ಮೈಕ್ ಇರ್ಲಿಲ್ಲ. ಜಾನ್ವಿ ಜೊತೆಗಿನ ವೈರತ್ವ ಹೆಚ್ಚಿದ ಬಳಿಕ ಈ ಒಂದು ವಿಚಾರವನ್ನ ಅಶ್ವಿನಿ ಗೌಡ ರಿವೀಲ್ ಮಾಡಿದ್ದಾರೆ. ಇದು ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. ಕಳೆದ ವಾರ ಸುದೀಪ್ ಅವರು ಮಾತನಾಡುವಾಗ ಗೆಜ್ಜೆ ಆಡಿಸಿ ರಕ್ಷಿತಾಗೆ ಕಿರುಕುಳ ನೀಡಿದ ಪ್ರಕರಣದಲ್ಲಿ ಜಾನ್ವಿ ಹಾಗೂ ಅಶ್ವಿನಿ ಗೌಡ ಇಬ್ಬರದ್ದು ಕೂಡ ತಪ್ಪಿದೆ. ಆದ್ರೆ ಹೈಲೈಟ್ ಆಗಿದ್ದು ಅಶ್ವಿನಿ ಗೌಡ ಮಾತ್ರ, ಜಾನ್ವಿ ತಪ್ಪಿಸ್ಕೊಂಡಿದ್ದಾರೆ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು. ಇದು ಅಶ್ವಿನಿ ಅವರಿಗೆ ಏನೋ ಒಂದು ಜ್ಞಾನೋದಯವನ್ನ ಉಂಟು ಮಾಡಿದೆ. ಹೌದು, ಅವತ್ತು ಕಿಚ್ಚ ಸುದೀಪ್ ಅವರಿಂದ ಹೆಚ್ಚು ಬಯಸ್ಕೊಂಡಿದ್ದು, ಆ ಬಳಿಕ ಪದೇ ಪದೇ ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಆಗಿದ್ದು ನಾನು, ಹೊರಗಡೆ ಕೂಡ ನಾನು ಅದೇ ರೀತಿ ಪೋಟ್ರೆ ಆಗಿದ್ದೀನಿ. ಆದ್ರೆ ಜಾಹ್ನವಿ ಒಳ್ಳೆಯವರಾಗ್ಬಿಟ್ರು, ರಕ್ಷಿತಾ ಜೊತೆಗೆ ಚೆನ್ನಾಗಿದ್ದಾರೆ. ಅವತ್ತು ಗೆಜ್ಜೆ ಆರೋಪ ಮಾಡುವಾಗ ಅವರೇ ಪ್ರಮುಖ ಪಾತ್ರವನ್ನ ವಹಿಸಿದ್ರು, ಇವಾಗ ನನ್ನ ಮೇಲೆ ಎತ್ತಾಕ್ತಾ ಇದ್ದಾರೆ. ಆದ್ರೆ ಈ ಎಲ್ಲ ಆರೋಪ ಬಂದಿದ್ದು ನನ್ನ ಮೇಲೆ, ನಾನು ಉಗಿಸ್ಕೊಂಡಿದ್ದು ನಾನೊಬ್ಳೆ, ಜಾನ್ವಿ ಎಸ್ಕೇಪ್ ಆದ್ರು ಅನ್ನೋ ನೋವು ಅಶ್ವಿನಿ ಅವರನ್ನ ಕಾಡ್ತಾ ಇದೆ. ಹಾಗಾಗಿ ಅವರಿಗೂ ಕೂಡ ಅದೇ ರೀತಿಯಾದಂತ ಅವಮಾನ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಶ್ವಿನಿ ಗೌಡ ಕೂಡ ಪ್ಲಾನ್ ಮಾಡಿದಂತಿದೆ. ಹಾಗಾಗಿ ಈ ಹಿಂದೆ ನಡೆದಂತಹ ಕೆಲವೊಂದು ಬಚ್ಚಿಟ್ಟ ಸತ್ಯಗಳನ್ನ ಇದೀಗ ಬಿಚ್ಚಿಡ್ತಾ ಇದ್ದಾರೆ. ಆ ಮೂಲಕ ಜಾಹ್ನವಿ ಅವರ ಬಗ್ಗೆ ಒಂದಷ್ಟು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಜೊತೆಗೆ ಜಾಹ್ನವಿ ಅಂತ ಫ್ರೆಂಡ್ಶಿಪ್ ನನಗೆ ಬೇಡ ಅಂತ ಅಶ್ವಿನಿ ಅವರು ಹೇಳಿದ್ದಾರೆ. ಇನ್ನು ಜಾಹ್ನವಿ ಕೂಡ ಅಶ್ವಿನಿ ಮೇಲೆ ಸಾಕಷ್ಟು ಕೋಪದ ಮಾತುಗಳನ್ನ ಆಡಿದ್ದಾರೆ. ನಿಮ್ಮ ನಾಲಿಗೆಯೇ ನಿಮ್ಗೆ ಶತ್ರು, ನಿಮ್ಮ ನಾಲಿಗೆ ಚೆನ್ನಾಗಿದ್ರೆ ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗೋದಿಲ್ಲ. ನಿಮ್ಮ ರೀತಿ ಡ್ಯಾಶ್ ಡ್ಯಾಶ್ ಪದಗಳನ್ನ ನಾನು ಬಳಸೋದಿಲ್ಲ. ನನಗೆ ನನ್ನ ನಾಲಿಗೆ ಮೇಲೆ ಸಂಪೂರ್ಣವಾದಂಥ ಕಂಟ್ರೋಲ್ ಇದೆ, ಆದ್ರೆ ನಿಮಗಿಲ್ಲ ಅಂತ ಅಶ್ವಿನಿ ಅವರಿಗೆ ಚೆನ್ನಾಗಿಯೇ ಬೈಗುಳಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಇದು ಅಶ್ವಿನಿ ಅವರಿಗೆ ಬೇಸರ ಮೂಡಿಸಿದೆ. ಜೊತೆಗೆ ಅವರ ಕಣ್ಣಲ್ಲೂ ಕೂಡ ನೀರ್ ಬಂದಿದೆ. ಅಷ್ಟರ ಮಟ್ಟಿಗೆ ಅವರಿಗೆ ಬೇಜಾರಾಗಿದೆ. ಜಾಹ್ನವಿ ಈ ರೀತಿ ಮಾತಾಡ್ತಾರೆ ಅಂತ ಅವರು ಕೂಡ ಅಂದ್ಕೊಂಡಿರ್ಲಿಲ್ಲ. ಸದ್ಯಕ್ಕೆ ರಕ್ಷಿತಾಗೆ ನೋವು ಕೊಟ್ಟಂತ ಇವರಿಬ್ರೇ ಇದೀಗ ತಮ್ಮೊಳಗೆ ಕಚ್ಚಾಡ್ಕೊಂಡು ಕಣ್ಣೀರ್ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಜನ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮುಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಇಬ್ಬರಿಗೂ ಕೂಡ ಕ್ಲಾಸ್ ಫಿಕ್ಸ್ ಅಂತ ವೀಕ್ಷಕರು ಹೇಳ್ತಾ ಇದ್ದಾರೆ. ಸೊ ಮುಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಏನಾಗುತ್ತೆ ನೋಡ್ಬೇಕು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.